ಓ ದೇವಾ ಮಾರುತೇಶ್ವರ, ಓ ದೇವಾ ಮಾರುತೇಶ್ವರ, ಓ ದೇವಾ ಮಾರುತೇಶ್ವರ, ನನ್ನ ಬಾಳಲ್ಲಿ ಬೆಳಕಾಗು ಬಾ. ಓ ದೇವಾ ಮಾರುತೇಶ್ವರ, ಓ ದೇವಾ ಮಾರುತೇಶ್ವರ. ಕರುಣೆಯ ತೋರಿ ಕೃಪೆಯನ್ನು ನೀಡು, ಅಬಲೆಯ ಬಾಳಿಗೆ ನೀ ಬೆಳಕಾಗು. ಕರುಣೆಯ ತೋರಿ ಕೃಪೆಯನ್ನು ನೀಡು, ಅಬಲೆಯ ಬಾಳಿಗೆ ನೀ ಬೆಳಕಾಗೆನ್ನ ಬಾಳಲ್ಲಿ ಬೆಳಕಾಗು ಬಾ. ಓ ತಂದೆ ಮಾರುತೇಶ್ವರ, ಓ ದೇವಾ ಮಾರುತೇಶ್ವರ, ನನ್ನ ಬಾಳಲ್ಲಿ ಬೆಳಕಾಗು ಬಾ. ಓ ದೇವಾ ಮಾರುತೇಶ್ವರ, ಮಾರುತೇಶ್ವರ, ಮಾರುತೇಶ್ವರ. ತಂದೆ ಶ್ರೀ ಮಾರುತೇಶ್ವರನೇ, ಈ ನಮ್ಮ ಪುಟ್ಟ ಸಂಸಾರವನ್ನ ಕಾಪಾಡುವ ಭಾರ ನಿನ್ನನ್ನೇ ಕೂಡಿದೆ ತಂದೆ, ನಿನ್ನನ್ನೇ ಕೂಡಿದೆ. ಅಮ್ಮ ಉಮಾ ಮಹೇಶ್ವರಿಯೇ, ಮಹಾದೇವನ ಸತಿಯಾಗಿ ಮಹಾರಕ್ಕಸರನ್ನು ಸಂಹಾರ ಮಾಡಿ ಜಗತ್ ಕಲ್ಯಾಣ ಮಾಡಿದಂತೆ ನೀನು ಮತ್ತೊಮ್ಮೆ ಅವತರಿಸಿ ಈ ಕಲಿಯುಗದ ಮಹಾರಕ್ಕಸರನ್ನು ಸಂಹಾರ ಮಾಡೋದಕ್ಕೆ ಮತ್ತೊಮ್ಮೆ ಅವತರಿಸಿ ಬಾ ತಾಯಿ. ತಾಯಿ, ಭೂತಾಯಿ ಸೇವೆ ಹಾಗೂ ಕುರಿಗಳ ಸೇವೆಯೇ ನಮ್ಮ ಆಧಾರ ಅಂತ ತಿಳಿದುಕೊಂಡಿರುವ ನಮ್ಮೆಲ್ಲರನ್ನು ಕಾಪಾಡುವ ಭಾರ ನಿನ್ನನ್ನೇ ಕೂಡಿದೆ ತಾಯಿ, ನಿನ್ನನ್ನೇ ಕೂಡಿದೆ.
ಮಂಗಳ, ಈ ಮಂಗಳ ಗೌರಿ ಪೂಜೆ ಮುಗೀತೆ?
ಬನ್ನಿ ಸ್ವಾಮಿ, ಭವತಾಪ ಕಳೆಯುವ ಭವತಾರಣೆ ಪೂಜೆಯನ್ನು ಮುಗಿಸಿ ನಿಮ್ಮ ದಾರಿನೇ ಕಾಯುತ್ತಿದ್ದೆ. ನೀವು ಕೂಡ ನಮಸ್ಕರಿಸಿ ಬನ್ನಿ.
ಅಮ್ಮ ಗಿರಿಜಾಮಾತೆ, ನಿನ್ನಿಂದಲೇ ಗಿರಿಜಾವಲ್ಲಭನೆಂದು ಕರೆಸಿಕೊಂಡಿರುವ ಹರಣ ಸತಿಯೇ, ನಿನಗೆ ನನ್ನ ನಮಸ್ಕಾರಗಳು. ಮಾಮರದ ಕೋಗಿಲೆಯು ಕೂಡ ಕುಹು ಎಂದು ಕೂಗಿ ಆನಂದಿಸುವಂತೆ ಇಂದು ನಾವು ನಿನ್ನನ್ನು ಪೂಜಿಸಿ ಭಾಗ್ಯವಂತರಾದೆವು ತಾಯಿ, ಭಾಗ್ಯವಂತರಾದೆವು. ಭೂತಾಯಿ ಅನ್ನ ಕೊಡುವ ಮಾತೆ ಎಂದು ಹಗಲಿರುಳು ಮಳಿ ಚಳಿ ಬಿಸಿಲೆನ್ನದೆ ದುಡಿದು ಈ ಜೀವನ ಬಹಳ ಸಣ್ಣಾಗಿದೆ ತಾಯಿ. ಈ ಎಲ್ಲದಕ್ಕೂ ಸದಾ ನಿನ್ನ ಆಶೀರ್ವಾದವಿರಲಿ.
ಇದೇನು ಸ್ವಾಮಿ, ನಿಮ್ಮ ಮಾತಿನಲ್ಲಿ ಏನು ಸ್ವಲ್ಪ ಕಠೋರತೆ ಕಂಡಿತಲ್ಲವೇ?
ಹೌದು ಮಂಗಳ, ಕಠೋರತೆ ಎಂಬುದು ಈ ಕಠಿಣ ಕಾಲದಲ್ಲಿ ಅಗ್ನಿ ಪರೀಕ್ಷೆಯ ಕಟ್ಟು ಇದ್ದಂತೆ. ಈ ಪರೀಕ್ಷೆಯಲ್ಲಿ ನಮ್ಮನ್ನು ಗೆಲ್ಲಿಸಿ ಪಾಸು ಮಾಡಮ್ಮ ಎಂದುಕೊಂಡೆ.
ಅಂದರೆ ಇದರ ನಿಜವಾದ ಅರ್ಥ?
ಇದರರ್ಥ ನೀ ತಿಳಿಯ ಬಯಸಿದರೆ ವ್ಯರ್ಥ. ನನ್ನ ಮಾತು ಅಲ್ಲಗಳೆಯುವುದಲ್ಲೆಂದರೆ ನನಗೆ ಒಂದು ಮಾತು ಕೊಡ್ತೀಯಾ?
ಇದೇನು ಸ್ವಾಮಿ ಹೀಗೆ ಕೇಳ್ತಾ ಇದ್ದೀರಾ? ಸತಿಯಾದವಳು ಪತಿಯಾದನ್ನು ಪರಿಪಾಲಿಸೋದು ಅವಳ ಧರ್ಮ. ವಚನ ಶಾಸ್ತ್ರಗಳಲ್ಲಿ ಹೇಳಿದಂತೆ ಸತಿಯಾದವಳು ಪತಿ ಮಾತು ಕೇಳದೆ ಹೋದ್ರೆ 108 ವೃತ್ತನ್ನು ಮಾಡಿದ್ರೆ ಅವಳು ಏನು ಫಲ? ಸತಿಯಾದಳು ಪತಿ ಮಾತನ್ನ ಕೇಳಬೇಕು. ನೋಡಿ, ಅದೇನಂತ ಹೇಳಿ ನಿಮ್ಮ ಪಾದ ಸಾಕ್ಷಿಯಾಗಿ ನಾನು ನಡೆಸ್ಕೊಡ್ತೀನಿ.
ಎದ್ದೇಳು ಮಂಗಳ, ಈ ಮಾತಿನಲ್ಲಿ ನನ್ನ ಅಜ್ಞಾನದ ಕಣ್ಣು ತೆರೆಸಿಬಿಟ್ಟೆ, ಹೃದಯ ಬಡಿತ ಬದಲಾಯಿಸಿಬಿಟ್ಟೆ. ನಿತ್ಯ ನನ್ನ ಜೀವನದಲ್ಲಿ ಸುಟ್ಟು ಧೂಮ್ರಕಣವಾಗಿ ಹೊರ ಹೋಗುವ ನನ್ನ ಪ್ರತಿ ಉಸಿರಿನ ಕಣಗಳು ರಾಮಬಾಣವಾಗಿ ಪ್ರಜ್ವಲಿಸಿ ಈ ಉಜ್ವಲ ಭವಿಷ್ಯದ ಈ ಮನೆ ರಾಮರಾಜ್ಯದ ಗೂಡಾಯಿತು. ಆ ನನ್ನ ತಮ್ಮ ವೀರ.
ಏನಾಯ್ತು ಸ್ವಾಮಿ? ಆ ಬೇರ ಅಂತ ಅರ್ಧಕ್ಕೆ ನಿಲ್ಲಿಸಿಬಿಟ್ರಲ್ಲ?
ಅವನ ತಾಯಿ ನನ್ನ ತಾಯಿ ಅಕ್ಕ ತಂಗಿಯರು. ನನ್ನ ಚಿಕ್ಕಮ್ಮ ತಾನು ರೋಗದಿ ಸಾಯುವ ಮುನ್ನ ಈ ಬೀರನೆಂಬ ಕೂಸನ್ನು ನನ್ನ ಕೈಗೊಪ್ಪಿಸಿ ಸತ್ತು ಹೋದಳು. ಆ ಕೂಸನ್ನೇ ಇಂದು ಶಕ್ತಿವಂತ ತಮ್ಮನನ್ನಾಗಿ ಬೆಳೆಸಿದ್ದೇನೆ. ಅವನೆಂದರೆ ನನಗೆ ಪಂಚಪ್ರಾಣ. ಅವನು ಕೂಡ ನನ್ನನ್ನು ದೇವರ ಸಮನಾಗಿ ನೋಡುತ್ತಾನೆ. ಆದ ಕಾರಣ ನಾವು ಬೇರೆ ಬೇರೆ ತಾಯಿಯ ಮಕ್ಕಳೆಂದು ನಮ್ಮಿಬ್ಬರ ಹೊರತು ಬೇರೆಯರಿಗೂ ತಿಳಿಯಬಾರದು.
ಸ್ವಾಮಿ,
ಆತನನ್ನು ನೀನು ನಿನ್ನ ಸ್ವಂತ ಮಗನಂತೆ ನೋಡಿಕೊಳ್ಳಬೇಕು. ಇದೇ ನನ್ನ ಆಸೆ.
ಇದೆಂಥ ಮಾತು ಸ್ವಾಮಿ? ಅವನು ಶಕ್ತಿಯಲ್ಲಿ ಭೀಮ, ಯುಕ್ತಿಯಲ್ಲಿ ಶ್ರೀಕೃಷ್ಣ, ಸತ್ಯದಲ್ಲಿ ಧರ್ಮರಾಜನಂತಿರುವ ಅವನು. ಆ ವೀರ ಇಂದಿನಿಂದ ಅವನು ಅನಾಥ ಅಲ್ಲ, ನನ್ನ ಸ್ವಂತ ಮಗ ಅಂತ ತಿಳ್ಕೊತೀನಿ. ಇದು ತೆಗೆದುಕೊಳ್ಳಿ ರಾಮವಚನ.
ಮೆಚ್ಚಿದೆ ಮಂಗಳ ಈ ನಿನ್ನ ಉದಾರ ಗುಣಕ್ಕೆ. ಇಲ್ಲೇ ಅವರೆಗನು ಹುಚ್ಚನಾಗಿ ಕೆಚ್ಚಿಕೊಂಡು ಹೋಗುತ್ತಿರುವ ನನ್ನ ಕೆಚ್ಚದೆ ಭ್ರಮೆಗೆ ಒಡ್ಡನ್ನೇ ಹಾಕಿಬಿಟ್ಟಿ. ಅದಕ್ಕಿಂತ ಸಂತೋಷ ಇನ್ನೇನಿದೆ? ಬಾ, ಈ ಸಂತೋಷ ಸಮಯದಲ್ಲಿ ಹಾಡಿನಲಿಯೋಣ.
ಆಯ್ತು, ಬಾ ರಾಜ. ನಲ್ಲನೆ ಸವಿ ಮಾತಿನಲ್ಲಿ ಮಲ್ಲಿಗೆಯ ಮೆಲ್ಲನೆ ಸವಿಗಾನ ಬಿಡುತ್ತಾ ಸಂತೋಷದಿಂದ ಹಾಡಿ ಕುಣಿಯೋಣ ಬಾ.